ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಮಾಜದಲ್ಲಿ ತನಗಾದ ಒಂದು ಪ್ರತ್ಯೇಕ ಗೌರವ ಸಿಗಬೇಕೆಂದು ಬಯಸೋದು ಸಾಮಾನ್ಯ. ನಿಮಗೆ ಸಮಾಜದಲ್ಲಿ ಸ್ಥಾನ, ಮಾನ ಹಾಗೂ ಗೌರವ ದೊರೆಯಬೇಕೆಂದರೆ ಈ ಮೂರು ವಿಚಾರಗಳನ್ನು ರಹಸ್ಯವಾಗಿಡಬೇಕೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಹೌದು ವೀಕ್ಷಕರೇ, ಚಾಣಕ್ಯನ ನೀತಿಯಲ್ಲಿ ಆಚಾರ್ಯ ಚಾಣಕ್ಯರು ಇವುಗಳನ್ನು ರಹಸ್ಯವಾಗಿಡಿ, ಎಲ್ಲರೂ ನಿಮ್ಮನ್ನು ಗೌರವಿಸುವರು ಎನ್ನುತ್ತಾರೆ ಚಾಣಕ್ಯ. ಹಾಗಾದರೆ ಯಾವ ವಿಚಾರಗಳನ್ನು ರಹಸ್ಯವಾಗಿಟ್ಟರೆ ಸಮಾಜದಲ್ಲಿ ಗೌರವ ಸಿಗುತ್ತದೆ? ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಲ್ಲೇ ನೋಡ್ತಾ ಹೋಗಿ, ಹಾಗೆ ಪಟ್ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವೀಕ್ಷಕರೇ, ಆಚಾರ್ಯ ಚಾಣಕ್ಯರು ತಮ್ಮ ಜೀವನದ ಅನುಭವ ಮತ್ತು ಜ್ಞಾನದ ಆಧಾರದ ಮೇಲೆ ಅನುಸರಿಸಿದ ವಿಷಯಗಳನ್ನು ಅಥವಾ ಅದರಿಂದ ಕಲಿತ ಪಾಠವನ್ನು ತಮ್ಮ ಚಾಣಕ್ಯ ನೀತಿಯ ಮೂಲಕ ಸಾರ್ವಜನಿಕರೊಂದಿಗೆ ಹಂಚಿಕೊಂಡಿದ್ದಾರೆ. ಚಾಣಕ್ಯ ನೀತಿಯಲ್ಲಿನ ವಿಚಾರಗಳನ್ನು ನಾವು ಅನುಸರಿಸುವುದರಿಂದ ನಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧ ಮತ್ತು ಗೌರವಯುತವಾದ ಅಂಶಗಳು ದೊರೆಯುತ್ತದೆ. ವೀಕ್ಷಕರೇ, ಸಮಾಜದಲ್ಲಿ ಗೌರವ ಪಡೆಯಲು ಇವುಗಳನ್ನು ರಹಸ್ಯವಾಗಿಟ್ಟುಕೊಳ್ಳಿ. ಮೊದಲನೆಯದು ಕೌಟುಂಬಿಕ ವಿಚಾರಗಳು. ವೀಕ್ಷಕರೇ, ಸಮಾಜದಲ್ಲಿ ಗೌರವ ಪಡೆಯಲು ಇವುಗಳನ್ನು ರಹಸ್ಯವಾಗಿಟ್ಟುಕೊಳ್ಳಿ. ಮೊದಲನೆಯದು ಕೌಟುಂಬಿಕ ವಿಚಾರಗಳು. ಪ್ರತಿಯೊಬ್ಬ ಪುರುಷನು ತನ್ನ ಕೌಟುಂಬಿಕ ವಿಚಾರಗಳನ್ನು ಹಾಗೂ ತನ್ನ ಪತ್ನಿಗೆ ಸಂಬಂಧಿಸಿದ ವಿಚಾರಗಳನ್ನು ರಹಸ್ಯವಾಗಿಟ್ಟುಕೊಳ್ಳುವುದರಿಂದ ಸಮಾಜದಲ್ಲಿ ಗೌರವವನ್ನು ಪಡೆದುಕೊಳ್ಳುತ್ತಾನೆ. ಕೌಟುಂಬಿಕ ವಿವಾದಗಳು ಅಥವಾ ಮನೆಗೆ ಸಂಬಂಧಿಸಿದ ಯಾವುದೇ ವಿಷಯವನ್ನು ಪುರುಷರು ಎಂದಿಗೂ ಹೊರಗಿನವರಿಗೆ ಹಂಚಿಕೊಳ್ಳಲು ಹೋಗಬಾರದು. ಇದರೊಂದಿಗೆ ನಿಮ್ಮ ಹೆಂಡತಿಯ ಮೇಲೆ ಕೋಪಗೊಂಡ ನಂತರ ಅವರ ಸ್ವಭಾವ, ನಡವಳಿಕೆ ಅಥವಾ ಅಭ್ಯಾಸಗಳ ಬಗ್ಗೆ ಯಾರಿಗೂ ಹೇಳಬೇಡಿ. ನೀವು ಈ ವಿಷಯಗಳನ್ನು ಹಂಚಿಕೊಂಡರೆ ಆ ಕ್ಷಣದಲ್ಲಿ ನಿಮಗೆ ಅದರ ಪರಿಣಾಮ ತಿಳಿಯದೇ ಇದ್ದರೂ ಸಮಯ ಕಳೆದಂತೆ ಅದರ ಪರಿಣಾಮವನ್ನು ನೀವು ಅನುಭವಿಸುತ್ತೀರಿ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇನ್ನು ಎರಡನೆಯದು, ಅವಮಾನಗಳನ್ನು ಯಾರಿಗೂ ಹೇಳದಿರಿ. ಯಾವುದೋ ಒಂದು ವಿಚಾರಕ್ಕಾಗಿ ಯಾರಾದರೂ ನಿಮಗೆ ಅವಮಾನ ಮಾಡಿದ್ದರೆ ಅದನ್ನು ನೀವು ಇತರರೊಂದಿಗೆ ಹಂಚಿಕೊಳ್ಳಲು ಹೋಗದಿರಿ. ಇಂತಹ ವಿಚಾರಗಳನ್ನು ನೀವು ತಮಾಷೆಗಾಗಿಯೂ ಯಾರೊಂದಿಗೂ ಹಂಚಿಕೊಳ್ಳದಿರಿ. ಸಾಮಾನ್ಯವಾಗಿ ಜನರು ತಮಾಷೆ ಮಾಡುವಾಗ ತಮ್ಮ ಆತ್ಮೀಯರಿಗೆ ಇಂತಹ ವಿಷಯಗಳನ್ನು ಹೇಳಿಬಿಡುತ್ತಾರೆ. ಆ ಥರ ಮುಂದೊಂದು ದಿನ ಅವರಿಂದಲೂ ಮತ್ತಷ್ಟು ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ನಿಮಗೆ ಯಾರಾದರೂ ಅವಮಾನ ಮಾಡಿದ್ದರೆ ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಹೋಗದಿರಿ.
ಇನ್ನು ಮೂರನೆಯದು, ಹಣದ ವಿಷಯವನ್ನು ರಹಸ್ಯವಾಗಿಡಿ. ಹಣವು ಓರ್ವ ವ್ಯಕ್ತಿಯ ಜೀವನವನ್ನು ಅರ್ಥಪೂರ್ಣವನ್ನಾಗಿಸುತ್ತದೆ. ಪ್ರಸ್ತುತ ಪ್ರಪಂಚದಲ್ಲಿ ಹಣವೇ ಎಲ್ಲದರ ಶಕ್ತಿಯಾಗಿದೆ ಹಾಗೂ ವ್ಯಕ್ತಿಯ ಜೀವನದ ಒಂದು ಭಾಗವಾಗಿದೆ. ಈ ಕಾರಣಕ್ಕಾಗಿ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಅಥವಾ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಯಾರೊಂದಿಗೂ ಹೇಳಿಕೊಳ್ಳದಿರಿ. ಹೀಗೆ ಮಾಡುವುದರಿಂದ ಸಮಾಜದಲ್ಲಿ ನಿಮ್ಮ ಗೌರವ ಕಡಿಮೆಯಾಗುತ್ತದೆ ಮತ್ತು ನಿಮ್ಮಲ್ಲಿ ಹಣದ ಕೊರತೆ ಇದೆ ಎಂದು ಬೇರೆಯವರಿಗೆ ತಿಳಿದಾಗ ಅವರು ಕೂಡ ನಿಮ್ಮಿಂದ ದೂರ ಇರಲು ಬಯಸುತ್ತಾರೆ. ಹಣ ಇಲ್ಲದಿದ್ದರೂ ಮಾತ್ರವಲ್ಲ, ಹಣ ಇದ್ದರೂ ಈ ವಿಚಾರವನ್ನು ಇತರರಿಗೆ ತಿಳಿಸದಿರಿ. ವೀಕ್ಷಕರೇ, ಚಾಣಕ್ಯರು ಎಲ್ಲ ಕ್ಷೇತ್ರದಲ್ಲಿಯೂ ತಮ್ಮ ಜ್ಞಾನವನ್ನು ನೀಡಿದ್ದಾರೆ. ಜೀವನದಲ್ಲಿ ಚಾಣಕ್ಯರ ನೀತಿಗಳನ್ನು ಅಳವಡಿಸಿಕೊಂಡರೆ ನೀವು ಪ್ರಗತಿಯ ಮೆಟ್ಟಿಲುಗಳನ್ನು ಏರಬಹುದು, ಸಂತೋಷದ ಜೀವನವನ್ನು ನಡೆಸಬಹುದು ಮತ್ತು ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡೆಯಬಹುದು. ಮನುಷ್ಯನನ್ನು ಸಮಾಜ ಜೀವಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಮನುಷ್ಯನು ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ವಾಸಿಸುತ್ತಾನೆ. ಆದ್ದರಿಂದ ಅವನು ಕೇವಲ ತನ್ನ ಕುಟುಂಬದಲ್ಲಿ ಗೌರವವನ್ನು ಪಡೆದುಕೊಂಡರೆ ಸಾಲದು, ಸಮಾಜದ ಪ್ರತಿಯೊಬ್ಬರಿಂದಲೂ ಗೌರವವನ್ನು ಪಡೆದುಕೊಳ್ಳಬೇಕು. ಆಚಾರ್ಯ ಚಾಣಕ್ಯರು ನಮಗೆ ಅವರ ಚಾಣಕ್ಯ ನೀತಿಯ ಮೂಲಕ ಈ ಮೇಲಿನ ಮೂರು ವಿಚಾರಗಳನ್ನು ರಹಸ್ಯವಾಗಿಡುವುದರಿಂದ ಸಮಾಜದಲ್ಲಿ ಗೌರವ ಪ್ರತಿಷ್ಠೆಯನ್ನು ಪಡೆದುಕೊಳ್ಳಬಹುದೆಂದು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.